ನಮಸ್ತೆ ಸ್ನೇಹಿತರೆ, TET TET ಪರೀಕ್ಷೆ ಕನ್ನಡ ಪರೀಕ್ಷೆಯ ಅಭ್ಯಾಸವನ್ನು ಮುಂದುವರಿಸ್ತಾ ಹೋಗುವ. ಇನ್ನು ಉಳಿದಿರುವಂಥದ್ದು ನೋಡಿಕೊಳ್ಳುವ. ಮೊದಲಿಗೆ ವ್ಯಾಕರಣ ವರ್ಗ. ವ್ಯಾಕರಣ ವರ್ಗ ಅಂತ ಬಂದಾಗ ಅದು ಕ್ರಿಯಾ ವಿಶೇಷಣ. ಕ್ರಿಯಾ ವಿಶೇಷಣ ಯಾವಾಗಲೂ ವ್ಯಾಕರಣ ವರ್ಗವನ್ನು ಕ್ರಿಯಾ ವಿಶೇಷಣ ಅಂತ ಹೇಳುವಂಥದ್ದು. ಇನ್ನು ಬರವಣಿಗೆಯ ಚಟುವಟಿಕೆಯ ಅನುಕ್ರಮ ಯಾವುದೆಲ್ಲ? ಬರವಣಿಗೆಯ ಚಟುವಟಿಕೆಯ ಅನುಕ್ರಮ: ಸಂಗ್ರಹಿಸುವುದು, ಅನುಕ್ರಮಿಸುವುದು, ಕರಡು ರಚನೆ ಮಾಡುವುದು, ಕರಡು ಪುನರ್ರಚನೆಯನ್ನು ಮಾಡುವಂಥದ್ದು. ಸಂಗ್ರಹಿಸುವುದು, ಅನುಕ್ರಮಿಸುವುದು, ಕರಡು ರಚನೆಯನ್ನು ಮಾಡುವುದು, ಕರಡು ಪುನರ್ರಚನೆಯನ್ನು ಮಾಡುವಂಥದ್ದು. ಇನ್ನು ಪದ್ಯ ಎನ್ನುವಂಥದ್ದು ಯಾವಾಗಲೂ ಅಖಂಡ ಪದ್ಧತಿಗೆ ಬರ್ತದೆ. ಶಾಶ್ವತ ರೂಪ ಅಂತ ಯಾವುದೇ ಬಂದಾಗ ಅದು ಬರವಣಿಗೆ ಅಂತ ನೆನಪಲ್ಲಿಟ್ಕೊಳ್ಳಿ. ಅಭ್ಯಾಸ ತತ್ವ ಬರುವಂಥದ್ದು ಭಾಷೆ ಕಲಿಕೆಯ ಪ್ರಮುಖ ತತ್ವ. ಭಾಷಾ ಕಲಿಕೆಯಲ್ಲಿ ಪ್ರಮುಖ ತತ್ವ ಯಾವುದು? ಅಭ್ಯಾಸ ಮಾಡಬೇಕು, ಅನುಕರಣೆ ಮಾಡಬೇಕು, ಅಭ್ಯಾಸ ಮಾಡಬೇಕು. ಇದು ಭಾಷಾ ಕಲಿಕೆಯ ತತ್ವದಲ್ಲಿ ಬರುವಂಥದ್ದು. ಅಭ್ಯಾಸ ನಿಯಮವನ್ನು ಮಾಡುವುದು ಥಾರ್ನ್ಡೈಕ್ ಅವರು ಅಭ್ಯಾಸ ನಿಯಮವನ್ನು ಮಾಡ್ತಾರೆ. ಪ್ರೆಡಿಕ್ಷನ್ ಅನ್ನು ಯಾವುದಕ್ಕೆ ಉಪಯೋಗಿಸ್ತೇವೆ? ಪ್ರೆಡಿಕ್ಷನ್ ಎನ್ನುವಂಥದ್ದನ್ನು ಕರಡು ಬರೆಯುವಿಕೆಯ ಉಪಕೌಶಲ. ಪ್ರೆಡಿಕ್ಷನ್ ಅನ್ನುವಂಥದ್ದು ಕರಡು ಬರೆಯುವಿಕೆಯ ಉಪಕೌಶಲ ಆಗಿರ್ತದೆ. ಭಾಷೆಗಳಿಗೆ ಅನುವಂಶಿಕವಾಗಿ ನಿರ್ಧಾರವಾಗಿ ಅಮೂರ್ತ ಭಾಷಿಕ ವ್ಯವಸ್ಥೆ ಅಂತ ಹೇಳಿದವರು ಚಾಮ್ಸ್ಕಿಯನ್ ಸಿದ್ಧಾಂತ. ಮನುಷ್ಯನ ಮೆದುಳು ಹುಟ್ಟಿನಿಂದ ಧ್ವನಿಮಾಗಳ ಮೂಲಕ ಹುಟ್ಟಿಸುವ ಸಾಮರ್ಥ್ಯ ಹೊಂದಿದೆ ಅಂತ ಹೇಳಿದವರು ಚಾಮ್ಸ್ಕಿಯನ್ ಅವರು. ಮತ್ತೊಂದೇನು ಹೇಳ್ತಾರೆ? ಭಾಷೆಗಳು ಅನುವಂಶಿಕವಾಗಿ ನಿರ್ಧಾರವಾಗಿ ಅಮೂರ್ತ ಭಾಷಿಕ ವ್ಯವಸ್ಥೆ. ಭಾಷೆ ಎನ್ನುವಂಥದ್ದು ಅನುವಂಶಿಕವಾಗಿ ನಿರ್ಧಾರವಾಗಿ ಅಮೂರ್ತ ಭಾಷಿಕ ವ್ಯವಸ್ಥೆ ಎಂದು ಚಾಮ್ಸ್ಕಿಯನ್ ಅವರು ಹೇಳಿದ್ದಾರೆ. ಇನ್ನು ನಿರಂತರ ವ್ಯಾಪಕ ಮೌಲ್ಯಮಾಪನ ಮಾಡುವಂಥದ್ದು ಇದು ಏನು? ಇದು ಕಲಿಕಾ ಸಾಧನವನ್ನು ತಿಳ್ಕೊಳ್ಳಿಕ್ಕೆ, ಕಲಿಕಾ ಸಾಧನೆ ಬಗ್ಗೆ ತಿಳಿದುಕೊಳ್ಳಿಕ್ಕೆ ನಿರಂತರ ವ್ಯಾಪಕ ಮೌಲ್ಯಮಾಪನವನ್ನು ಮಾಡಬೇಕು. ಆರಂಭಿಕ ಹಂತದಲ್ಲಿ ಕಲಿಕೆ ಎನ್ನುವಂಥದ್ದು ಅನುಕರಣೆ ಮತ್ತು ಅಭ್ಯಾಸ. ಧ್ವನಿ ಮತ್ತು ಮಾನಸಿಕ ಕ್ರಿಯೆ ಬಿಂಬಿಸುವ ಭಾಷಾ ಕೌಶಲ್ಯ ಏನು? ಧ್ವನಿ, ಸ್ವರ ಕೂಡ ಬರಬೇಕು, ಹಾಗೆ ಅವರ ಮಾನಸಿಕ ಕ್ರಿಯೆ ಬಿಂಬಿಸಬೇಕು. ಅಲ್ಲಿ ಒಂದು ಮಾನಸಿಕ ಕ್ರಿಯೆಯನ್ನು ತಿಳಿಸುವಂಥದ್ದು, ಧ್ವನಿ ಮತ್ತು ಮಾನಸಿಕ ಕ್ರಿಯೆ ಅಂದರೆ ಕಾಪಿ ಬರೆಯುವಂಥದ್ದು. ಬರವಣಿಗೆಯ ಮೊದಲು ಬರವಣಿಗೆಯನ್ನು ನಾವೀಗ ಬರೆಯುವ ಆರಂಭದಿಂದ ಮೊದಲು ಏನು ಕಲ್ತಿದ್ದೇವೆ ಅಂದರೆ ಚಿತ್ರ ಬಿಡಿಸ್ತೇವೆ ನೋಡಿ. ಗೋಡೆಗಳಲ್ಲಿ ಫುಲ್ಲು ಎಲ್ಲವನ್ನು ಗೀಚು ಹಾಕುವಂಥದ್ದು, ಎಲ್ಲ ಚಿತ್ರ ಬರೆಯುವಂಥದ್ದು. ಇದು ಹೇಳಿದವರು ಮಹಾತ್ಮ ಗಾಂಧೀಜಿಯವರು. ಇನ್ನು ಓದುಗಾರಿಕೆಗೆ ಸಹಾಯಕವಾಗುವಂಥದ್ದು ಯಾವುದು? ಓದುಗಾರಿಕೆಗೆ ಸಹಾಯ ಆಗಲಿಕ್ಕೆ ನಮಗೆ ಪತ್ರಿಕೆ ಓದು ಸಹಾಯ ಮಾಡ್ತದೆ. ಶ್ರಮ ಪರಿಹಾರ ಸಿದ್ಧಾಂತದ ಪ್ರತಿಪಾದನೆಯನ್ನು ಮಾಡಿದವರು ನೋಯಿರಿ. ಹಾ ಹೋ ಹೇ ಎನ್ನುವಂಥದ್ದೆಲ್ಲ ಬರ್ತದೆ ಅಲ್ಲಿ. ಅನುಗಮನ ಪದ್ಧತಿಯನ್ನು ಪ್ರತಿಪಾದಿಸಿದವರು ಯಾರು? ಅನುಗಮನ ಪದ್ಧತಿಯನ್ನು ಪ್ರತಿಪಾದಿಸಿದವರು ಫ್ರಾನ್ಸಿಸ್ ಬೇಕನ್ ಅವರು. ಫ್ರಾನ್ಸಿಸ್ ಬೇಕನ್ ಅವರು ಅನುಗಮನ ಪದ್ಧತಿಯನ್ನು ಪ್ರತಿಪಾದಿಸಿದವರು.
ಪ್ರಚೋದನೆಯ ಕೌಶಲ್ಯ ಅಭಿವೃದ್ಧಿಗೆ ಶಿಕ್ಷಕನ ತರಬೇತಿಯ ವಿಧಾನ. ಶಿಕ್ಷಕನಿಗೆ ತರಬೇತಿ ಮಾಡುವುದು ಅಂತಂದರೆ ಏನು? ನಾವು ಬಿ.ಎಡಲ್ಲೆಲ್ಲ ನಾವು ಕಲ್ತಿರುವಂಥದ್ದು ಮೈಕ್ರೋ ಟೀಚಿಂಗ್ ಮಾಡುವಂಥದ್ದು. ಅದು ನಮಗೆ ಶಿಕ್ಷಕರಿಗಿರುವಂಥದ್ದು, ಮಕ್ಕಳಿಗೆಲ್ಲ ಶಿಕ್ಷಕರಿಗೆ ನೀಡುವಂಥ ತರಬೇತಿ ಅಂತ ನೆನಪಲ್ಲಿ ಇಟ್ಕೊಳ್ಳಿ. ಅದು ಮೈಕ್ರೋ ಟೀಚಿಂಗ್. ಫ್ರೀ ರೈಟಿಂಗ್ ಮಾಡುವಂಥದ್ದು, ಬ್ರೈನ್ ಸ್ಟಾರ್ಮಿಂಗ್ ಮಾಡುವಂಥದ್ದು, ಕ್ಲಸ್ಟರಿಂಗ್, ಐಡಿಯಾ ಮ್ಯಾಪಿಂಗ್, ಬರವಣಿಗೆಯ ಚಟುವಟಿಕೆ. ಅದಕ್ಕೇನು ಹೇಳ್ತೇವೆ? ಪೂರ್ವ ಬರಹ ಅಥವಾ ಪ್ರೀ ರೈಟಿಂಗ್ ಅನ್ನು ಹೇಳುವಂಥದ್ದು. ಸಾಮಾನ್ಯ ಮತ್ತು ವಿಶೇಷ ಶಿಕ್ಷಣವನ್ನು ಪ್ರತ್ಯೇಕಿಸುವ ಶಾಲೆ ಇನ್ಕ್ಲೂಸಿವ್. ಸಾಮಾನ್ಯ ಮತ್ತು ವಿಶೇಷ ಶಿಕ್ಷಣವನ್ನು ಪ್ರತ್ಯೇಕಿಸುವಂತಹ ಶಾಲೆಗೆ ಏನು ಹೇಳ್ತೇವೆ ನಾವು? ಇನ್ಕ್ಲೂಸಿವ್. ಇ ಲರ್ನಿಂಗ್ ಅಂದರೆ ತಾಂತ್ರಿಕತೆಯೊಂದಿಗೆ ಸಂಯುಕ್ತ ಕಲಿಕೆ. ನಿರ್ಧಾರಣೆಯ ಮಾನದಂಡ, ನಿರ್ಧಾರ ಮಾಡುವಂತಹ ಮಾನದಂಡ, ಮೌಲ್ಯಮಾಪನಗಳ ನಿಯಮ, ನಿರ್ಧಾರವನ್ನು ತೆಗೆದುಕೊಳ್ಳುವಂಥದ್ದು. ಕಲಿಕಾ ಮಟ್ಟದಲ್ಲಿ ಹಿಂದೆ ಬಿದ್ದಾಗ, ಕಲಿಕಾ ಮಟ್ಟದಲ್ಲಿ ಹಿಂದೆ ಬಿದ್ದಾಗ ನಾವೇನು ಮಾಡಬೇಕು? ಮಕ್ಕಳಿಗೆ ಹಿಂದೆ ಬಿದ್ದಾಗ ಪರಿಹಾರ ಬೋಧನೆಯನ್ನು ಮಾಡಬೇಕು. ಹಾಗೆ ಅದರ ಜೊತೆಗೆ ಪರಿಹಾರ ಬೋಧನೆ ಅಂದರೆ ರೆಮಿಡಿಯಲ್ ಕ್ಲಾಸ್, ಪರಿಹಾರ ಬೋಧನೆಯನ್ನು ಮಾಡಬೇಕು. ಕಲಿಕಾ ಮಟ್ಟದಲ್ಲಿ ಸಮಸ್ಯೆ ಇದೆ ಅಂತ ಗೊತ್ತಾದರೆ ನಾವು ನೈದಾನಿಕ ಪರೀಕ್ಷೆಯನ್ನು ಮಾಡಬೇಕು. ಇನ್ನು ಅನುಗಮನ ಪದ್ಧತಿ ಅಂದರೆ ಅದು ಇಂಡಕ್ಟಿವ್ ಮೆಥಡ್ ಬರುವಂಥದ್ದು. ಅದು ಇಂಗ್ಲೀಷ್ನಲ್ಲಿ ಕೂಡ ನಮಗೆ ಅದು ಬೇಕಾಗ್ತದೆ. ಅದರಿಂದ ಅನುಗಮನ ಪದ್ಧತಿ ಅಂದರೆ ಇಂಡಕ್ಟಿವ್ ಮೆಥಡ್. ಅನುಗಮನ ಪದ್ಧತಿಯನ್ನು ಮಾಡಿದವರು ಫ್ರಾನ್ಸಿಸ್ ಬೇಕನ್ ಅವರು ಅನುಗಮನ ಪದ್ಧತಿಯನ್ನು ಸ್ಥಾಪನೆ ಮಾಡಿದರು. ನಿಗಮನ ಪದ್ಧತಿಯನ್ನು ತೆಗೆದುಕೊಂಡು ಬಂದವರು ಅರಿಸ್ಟಾಟಲ್ ಅವರು. ಅನುಗಮನ ಪದ್ಧತಿಯು ಯಾವುದಕ್ಕೆ? ಇದು ವ್ಯಾಕರಣ ಬೋಧನೆಗೆ ತುಂಬಾ ಸೂಕ್ತವಾಗಿದೆ. ಇದೊಂದು ವೈಜ್ಞಾನಿಕ ರೀತಿಯ ಒಂದು ಪದ್ಧತಿ. ಇದರಲ್ಲಿ ಮೊದಲು ಉದಾಹರಣೆಯನ್ನು ಹೇಳ್ತಾರೆ, ಮತ್ತೆ ನಿಯಮವನ್ನು ಹೇಳ್ತಾರೆ. ಮೊದಲು ಮೂರ್ತ ರೂಪದಲ್ಲಿರ್ತದೆ, ಮತ್ತೆ ಅಮೂರ್ತ ರೂಪಕ್ಕೆ ಹೋಗ್ತದೆ. ಸರಳವಾಗಿರ್ತದೆ. ನಿರ್ದಿಷ್ಟದಿಂದ ಸ್ಥೂಲದೆಡೆಗೆ, ನಿರ್ದಿಷ್ಟವಾಗಿದ್ದಂಥದ್ದು ಸ್ಥೂಲದೆಡೆಗೆ ಹೋಗ್ತದೆ, ನಿರ್ದಿಷ್ಟ ಇರುವಂಥದ್ದು ಸಾಮಾನ್ಯದೆಡೆಗೆ ಹೋಗ್ತದೆ. ಆಮೇಲೆ ಮೊದಲು ಉದಾಹರಣೆಯನ್ನು ಕೊಡುವಂಥದ್ದು, ಮತ್ತೆ ನಿಯಮ ಮಾಡುವಂಥದ್ದು. ಇದು ವೈಜ್ಞಾನಿಕ ರೀತಿಯ ಒಂದು ಪದ್ಧತಿ. ನಿಗಮನ ಪದ್ಧತಿ ಅರಿಸ್ಟಾಟಲ್. ಇಲ್ಲಿ ಫಸ್ಟ್ ನಿಯಮ ಹೇಳ್ತಾರೆ, ನಂತರ ಉದಾಹರಣೆಯನ್ನು ಕೊಡುವಂಥದ್ದು. ನಿಗಮನ ಪದ್ಧತಿ ಇಡಿಯಿಂದ ಬಿಡಿ ಕಡೆಗೆ ಹೋಗ್ತದೆ, ಇಡಿಯಿಂದ ಬಿಡಿಯ ಕಡೆಗೆ, ಅಮೂರ್ತದಿಂದ ಮೂರ್ತ ಕಡೆಗೆ ಹೋಗುವಂಥದ್ದು. ಭಾಮಿನಿ ಷಟ್ಪದಿಯಲ್ಲಿರುವಂಥ ಒಟ್ಟು ಮಾತ್ರೆಯ ಅಂಕೆ 102. ಸುನೀತ್ ಅಥವಾ ಸಾನೆಟ್ನಲ್ಲಿರುವಂಥ ಪಾದಗಳ ಸಂಖ್ಯೆ 14. ಕಲಿಕೆ ಸ್ವಾಧೀನಗೊಳ್ಳಬೇಕಾದ್ರೆ ನಾವೇನು ಮಾಡಬೇಕು? ಭಾಷಾ ಕಲಿಕೆಯನ್ನು ಗಳಿಸಬೇಕು ಮತ್ತು ಬಳಸಬೇಕು. ಗಳಿಕೆ ಮತ್ತು ಬಳಕೆ. ವಿದ್ಯಾರ್ಥಿಗಳ ಜೊತೆಗಿನ ಸಹಸಂಬಂಧವನ್ನು ಅರ್ಥ ಮಾಡಲಿಕ್ಕೆ ಬೇಕಾಗಿರುವಂಥದ್ದು ಸರ್ವನಾಮಗಳು. ವಿದ್ಯಾರ್ಥಿಗಳ ಜೊತೆಗಿನ ಸಂಬಂಧವನ್ನು ಅರ್ಥ ಮಾಡುವುದು ಸರ್ವನಾಮ. ಟಾಪಿಕ್ ಸೆಂಟೆನ್ಸ್ ಅಂತ ಯಾವುದಕ್ಕೆ ಬರ್ತದೆ? ಪ್ಯಾರಾಗ್ರಾಫ್ ಒಂದು ಬರೀಲಿಕ್ಕೆ ಪ್ಯಾರಾಗ್ರಾಫ್ನ ಮುಖ್ಯ ಅಂಶ ಟಾಪಿಕ್ ಸೆಂಟೆನ್ಸ್. ಪ್ರಶ್ನೋತ್ತರ ಪದ್ಧತಿಯನ್ನು ಮಾಡಿದವರು ಸ್ಯಾಕ್ರಟಿಸ್. ನೆನಪಲ್ಲಿ ಇಟ್ಕೊಳ್ಳಿ, ಪ್ರಶ್ನೋತ್ತರ ಪದ್ಧತಿಯನ್ನು ತಂದವರು ಸ್ಯಾಕ್ರಟಿಸ್ ಪದ್ಧತಿ, ಸ್ಯಾಕ್ರಟಿಸ್ ಪದ್ಧತಿ.
ಸ್ಯಾಕ್ರೆಟಿಸ್ ತಗೊಂಡು ಬಂದದ್ದು ಅಂತ ಹೇಳುವಂಥದ್ದು. ಇವಿಷ್ಟು ನಮ್ಮ ಕನ್ನಡ ಪರೀಕ್ಷೆ ತಯಾರಿಯಾಯಿತು. ಈಗಾಗಲೇ ನಾನು ಸಂಧಿಗಳ ಬಗ್ಗೆ ನಿಮಗೆ ವಿಡಿಯೋವನ್ನು ಮಾಡಿದ್ದೇನೆ. ಕನ್ನಡ ಸಂಧಿ, ಸಂಸ್ಕೃತ ಸಂಧಿ. ಕನ್ನಡ ಸಂಧಿಯಲ್ಲಿ ಲೋಪಸಂಧಿ, ಆಗಮ ಸಂಧಿ, ಆದೇಶ ಸಂಧಿ. ಹಾಗೆಯೇ ಇದು ಸಂಸ್ಕೃತ ಸಂಧಿಯಲ್ಲಿ ಸವರ್ಣ ದೀರ್ಘ ಸಂಧಿ, ಗುಣಸಂಧಿ, ವೃದ್ಧಿ ಸಂಧಿ, ಯಣ್ ಸಂಧಿ. ಲೋಪಸಂಧಿ ಮತ್ತು ಆಗಮ ಸಂಧಿ ಸಂಧಿಯಲ್ಲಿ ಅವುಗಳಲ್ಲಿ ನಾವು ಲೋಪಸಂಧಿ, ಆಗಮ ಸಂಧಿ ಎನ್ನುವಂಥದ್ದು ಸ್ವರ ಸಂಧಿಯಾಗಿರ್ತದೆ. ಆದೇಶ ಎನ್ನುವಂಥದ್ದು ವ್ಯಂಜನ ಸಂಧಿಗೆ ಬರ್ತದೆ. ಹಾಗೆ ನಾವು ಅನುಕರಣವ್ಯಯ, ಆಮೇಲೆ ಜೋಡು ಪದ, ಪ್ರತಿಧ್ವನಿ, ದ್ವಿರುಕ್ತಿ ಅದೆಲ್ಲ ಕಲ್ತ್ಕೊಂಡಿದ್ದೇವೆ. ಇನ್ನು ಕಲಿಯುವವರ ಮೌಲ್ಯ ಮನೋಧರ್ಮವನ್ನು ಅಳೆಯುವಂತಹ ವಿಧಾನ ಪೋರ್ಟ್ಫೋಲಿಯೋ. ಕೈನೆಸ್ಟಿಕ್ ಇಂಟೆಲಿಜೆನ್ಸ್ ಅಂತ ಬಂದಾಗ ಕಣ್ಣು ಮತ್ತು ಕೈಯ ಸಹಯೋಗದೊಂದಿಗೆ, ಅದರ ಸಹಯೋಗದೊಂದಿಗೆ ಚಲನಾತ್ಮಕವಾಗಿ ತಮ್ಮನ್ನು ಅಭಿವ್ಯಕ್ತಗೊಳಿಸುವುದನ್ನು ಕೈನೆಸ್ಟಿಕ್ ಇಂಟೆಲಿಜೆನ್ಸ್ ಅಂತ ಹೇಳ್ತಾರೆ. ಹಾಗೆ ಸಮಾಸವನ್ನು ಕೂಡ ಕಲ್ತಿದ್ದೇವೆ, ತುಂಬಾ ಮುಖ್ಯವಾಗಿರುವಂಥದ್ದು ಸಮಾಸ ಕೂಡ. ಇನ್ನು ಉಪಮಾಲಂಕಾರ ಅಂತ ಹೇಳಿದರೆ ಎರಡು ವಸ್ತುವಿಗಳಿಗೆ ಪರಸ್ಪರವಾಗಿರುವಂಥ ಆಕರ್ಷವಾದಂಥ ಹೋಲಿಕೆಯನ್ನು ಹೇಳುವಂಥದ್ದು. ಅಂತೆ ಮರ್ಕಟನಂತೆ, ಮರವೇರಿದ ಮರ್ಕಟನಂತೆ ಎನ್ನುವಂಥದ್ದು ಉಪಮಾಲಂಕಾರ, ಮರವೇರಿದ ಮರ್ಕಟನಂತೆ. ಇನ್ನು ರೂಪಕಾಲಂಕಾರ, ಎರಡು ವಸ್ತುಗಳಾದ ಉಪಮೇಯ ಮತ್ತು ಉಪಮಾನಗಳು ಒಂದೇ ಎಂದು ಭೇದ ಭಾವವಿಲ್ಲದಂತೆ ಹೇಳುವಂಥದ್ದು. ಅವಳು ಕಮಲಮುಖಿ. ದೃಷ್ಟಾಂತಾಲಂಕಾರ, ಎರಡು ಬೇರೆ ಬೇರೆ ವಾಕ್ಯಗಳು ಅರ್ಥ ಸಾದೃಶ್ಯದಿಂದ ಒಂದುಗೂಡಿ ಬರುವಂಥದ್ದು, ಅಂದರೆ ಬಿಂಬ ಪ್ರತಿಬಿಂಬದಂತೆ ಕಾಣುವಂಥದ್ದು. ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ ಎನ್ನುವಂಥದ್ದು. ಪ್ರತಿಧ್ವನಿ, ಊಟ ಗೀಟ, ತಿಂಡಿ ಗಿಂಡಿ, ಅದು ಪ್ರತಿಧ್ವನಿ. ಅನುಕರಣೆ ಮಾಡುವುದು, ಎರಡೂ ಪದಗಳಿಗೂ ಅರ್ಥವಿರುವುದಿಲ್ಲ. ದಗ ದಗ, ಮರ ಮರ, ಚಿರ ಚಿರ, ಮಿರ ಮಿರ ಹೀಗೆ. ಪಡೆನುಡಿ ಅಂದರೆ ಶನಿ ಕಾಟ, ಕುದುರೆ ಕೊಂಬ, ಜೋಡನುಡಿಗಳೇ ಆಗಿರ್ತದೆ. ದ್ವಿರುಕ್ತಿ ಅಂದರೆ ಎರಡೂ ಪದಕ್ಕೂ ಅರ್ಥ ಇರುವುದಿಲ್ಲ. ಬಿಡು ಬಿಡು, ಹಂತ ಹಂತ, ಒಮ್ಮೊಮ್ಮೆ, ಎರಡು ಪದಕ್ಕೂ ಅರ್ಥ ಒಂದೇ ಅರ್ಥ ಬೇಕು. ದ್ವಿರುಕ್ತಿ ಎನ್ನುವಂಥದ್ದು ಎರಡು ಪದಗಳಿಗೂ ಒಂದೇ ಅರ್ಥವನ್ನು ಕೊಡುವಂಥದ್ದು. ಅದು ಎರಡು ಪದಕ್ಕೆ ಅರ್ಥವೇ ಇಲ್ಲದೆ ಇರುವಂಥದ್ದು, ಅದು ಅನುಕರಣವ್ಯಯ. ಅರ್ಥವಿರುವುದಿಲ್ಲ ಎನ್ನುವಂಥದ್ದು ಅನುಕರಣವ್ಯಯ. ಚರ ಚರ, ಮಿರ ಮಿರ, ಪರಪರ ಅಂತ ಹೇಳ್ತೇವಲ್ಲ, ಅದು ಅನುಕರಣವ್ಯಯಕ್ಕೆ ಎರಡು ಪದಕ್ಕೆ ಅರ್ಥ ಇರುವುದಿಲ್ಲ. ಆದರೆ ಅದರ ವಿರುದ್ಧವಾಗಿ ದ್ವಿರುಕ್ತಿ ಎನ್ನುವಂಥದ್ದು ದ್ವಿರುಕ್ತಿ, ಎರಡು ಸಲ ಒಂದೇ ಅರ್ಥವನ್ನು ಹೇಳುವಂಥದ್ದು. ಅಂದರೆ ಅಲ್ಲಿ ಬಾ ಬಾ, ಹೋಗು ಹೋಗು, ಆಮೇಲೆ ಎರಡೂ ಪದ ದ್ವಿರುಕ್ತಿ, ಎರಡು ಅರ್ಥವನ್ನು ಕೊಡುವಂಥದ್ದು. ಎರಡು ಪದ ಒಂದೇ ಅರ್ಥವನ್ನು ಕೊಡುವಂಥದ್ದು ದ್ವಿರುಕ್ತಿ ಎನ್ನುವಂಥದ್ದು. ಬಿಡು ಬಿಡು, ಹಂತ ಹಂತ, ಒಮ್ಮೊಮ್ಮೆ, ಬಟ್ಟ ಬಯಲು, ದ್ವಿರುಕ್ತಿ, ಎರಡು ಸಲ ಉಚ್ಚರಿಸುವಂಥದ್ದು.
ಉತ್ಪ್ರೇಕ್ಷಾಲಂಕಾರ ಅಂತ ಹೇಳಿದರೆ ಉಪಮೇಯವನ್ನು ಉಪಮಾನವನ್ನಾಗಿ ಕಲ್ಪಿಸಿ ವರ್ಣಿಸುವುದಾಗಿರ್ತದೆ. ಇವಿಷ್ಟು ವಿಚಾರಗಳು ನಮ್ಮ ಕನ್ನಡ ಪರೀಕ್ಷೆಗೆ ನಾವು ತಯಾರಿಯನ್ನು ಮಾಡ್ಕೊಂಡಿದ್ದೇವೆ. ಇನ್ನೂ ಕೆಲವೊಂದು ವಿಚಾರಗಳಿದೆ, ಅದನ್ನು ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೇನೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.